ವರ್ಷಾನುಗಟ್ಲೆ ಕಷ್ಟಪಟ್ಟು ದುಡಿದು ರಾತ್ರಿ ಹನ್ನೆರಡು ಗಂಟೆ ಕರೆಂಟ್ ಬಂದವಪ್ಪ ಅಂದ್ರೆ ರಾತ್ರಿ ಆಗಲಿ ಗುದ್ದಾಡಿ ನೀವೆಲ್ಲ ನೀರಾಸಿ ಕಷ್ಟಪಟ್ಟು ದೇಶಕ್ಕೆ ಅನ್ನ ಹಾಕುವಂತ ರೈತರು ಬೀದಿ ಒಳಗೆ ಬಂದು ಕೂತಾರೆ. ಇದು ಬಹಳ ದೇಶಕ್ಕೆ ಅಪಮಾನದ ಪರಿಸ್ಥಿತಿ ಐತಿ. ಇನ್ನು ಮುಂದಿನ ಕಾಲದೊಳಗ ದುಬೈದೊಳಗೆ ಪೆಟ್ರೋಲ್ ತಯಾರಾಗ್ತೈತೆ, ನಮ್ಮ ದೇಶದೊಳಗೆ ನಾವು ಬೆಳೆದಂತ ಕಬ್ಬಿನಿಂದ ಎಥನಾಲ್ ತಯಾರಾಗತೈತಿ. ಅದಕ್ಕೆ ಮುಂದೆ ಬರುವಂತ ದಿವಸದೊಳಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಂದ್ ಟನ್ ಕಬ್ಬು ಆಕೈತಿ. ಆವತ್ತು ಎಲ್ಲಾ ಫ್ಯಾಕ್ಟ್ರಿಯವರು ಮಂಡಿಗಾಲ ಊರಿಗೆ ಈಗ ಹೆಂಗ ಕೂತಾರೆ ಹಂಗ ಬಂದು ಕುಂಡಿರ್ತಾರೆ ನಿಮ್ಮ ಮುಂದೆ. ನಿಮ್ಮ ಮುಂದೆ ಇವತ್ತೆಲ್ಲ ನಾಳೆ ಬಂದು ಕುಂಡಿರ್ತಾರೆ.
ಅಲ್ಲಿ ಹೋಗ್ರಿ ಗಿಡದವ್ರ.
ನಮ್ಮ ಎಷ್ಟೋ ಯುವಕರು ಸಾಲಿ ಕಲಿತು ಎಲ್ಲೆಲ್ಲ ನೌಕರಿ ಮಾಡಕ್ ಇಪ್ಪತ್ತು ಸಾವಿರ ರೂಪಾಯಿನಾಗ ದುಡಿತಾರ ಹೋಗಿ, ಒಂದ್ ರೂಪಾಯಿ ಅವ್ರ ತಾಯಿ ತಂದೆ ಕೊಡಕ್ ಆಗುದಿಲ್ಲ. ನಾವ ಒಂದು ಟನ್ನಿ ಕಬ್ಬಿಗೆ ಇಪ್ಪತ್ತು ಸಾವಿರ ರೂಪಾಯಿ ಮುಂದಿನ ದಿನಮಾನದಾಗ ತಗೊಂಡ ಯಾವ ನಮ್ಮನ್ನ ಕಾಡ್ತಂದ್ರ ಅವಾಗ ನಾವು ಕೆಲಸ ಕೊಡುನು. ಅದಕ್ಕೆ ಅಲ್ಲಿ ನಾವು ಹೋರಾಟ ಮಾಡುನು. ಇವತ್ತು ಎರಡ್ ನೂರು ಮೂರ್ನೂರು ಇದು ಏನೂ ಅಲ್ಲ. ಒಂದ್ ಸೆರೆ ನೋಡ್ರಿ, ಎಷ್ಟು ಸೆರೆ ಸೆರೆ ರೇಟ್ ಏರಿಸಿರಪ್ಪ ಈ ಸರಿ ನಮ್ಮ ಕಬ್ಬಿನ ರೇಟ್ ಏನಾರು ನೆನಪು ಮಾಡ್ರ? ಸೆರೆ ರೇಟ್ ಎಷ್ಟು ಏರಿಸ್ತಾರ? ಒಂದ್ ಸಣ್ಣ ಮಕ್ಕಳು ಚಾಕ್ಲೇಟ್ ತಿನ್ನು ಚಾಕ್ಲೇಟ್ ಹತ್ತು ಪೈಸೆ ಆಯ್ತು, ಐದು ರೂಪಾಯಿ ಚಾಕ್ಲೇಟ್ ಆಗೈತಿ. ಇವತ್ತು ಒಂದು ಚಾಕ್ಲೇಟ್ ಆಗೈತಿ. ಪ್ರತಿ ಒಂದು ಕೆಲಸ ಸಕ್ಕರೆ ಬೇಕ. ನೀವು ಮುಂಜಾನೆ ಚಾ ಕುಡಿತಾರಲ್ಲ ಪುಣ್ಯಾತಂದ್ರೆ ಆ ಚಾ ಕುಡಿತ್ನ್ಯಾಗ ಈ ಸಕ್ಕರೆ ಯಾರು ಬೆಳೆದಾರ ಅನ್ನೋದು ನೆನಪಾಡ್ಯಾರ ಚಾ ಕುಡಿಬೇಕಲ್ಲ ನೀವು. ಅದು ನಿಮಗ್ ಜ್ಞಾನ ಇಲ್ಲ. ಅಂಗಡಿ ಒಳಗೆ ಶರ್ಟ್ ತಿಂತೀರಿ, ಏನೆಲ್ಲ ತಿಂತೀರಿ. ನಮ್ಮ ಅನ್ನ ತಿಂದು ನಮಗ ದ್ರೋಹ ಮಾಡಿ ನಮ್ಮನ ರಸ್ತೆ ಮೇಲೆ ಕುಣಿಸಿರಂದ ಇದ್ರಂತ ಮಾನ್ಗೇಡಿ ಯಾವುದೂ ಇಲ್ಲ. ನಾ ಸರ್ಕಾರ ಯಾವುದೇ ಇರಲಿ, ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಎಲ್ಲರೂ ನಮ್ಮ ಹಿರಿಯ ಅಧಿಕಾರಿಗಳು ಬಂದು ಅವ್ರು ಕೂತಾರ. ಇದು ಎರಡು ನೂರು ರೂಪಾಯಿ ಸಲುವಾಗಿ ನಮ್ಮ ಮಾನ ಮರ್ಯಾದೆ ಹೊಂಟೈತೆ. ರೈತರ ರಸ್ತೆ ಮೇಲೆ ಕೂತಾರ. ಇದಕ್ಕೆ ಏನಾದ್ರೂ ಒಂದು ಮಾಡಿ ನಮಗೆ ಇವತ್ತು ರಾತ್ರಿ ಎರಡ್ ನೂರು ರೂಪಾಯಿ ಕೊಡಿಸೇ ನೀವು ಹೋಗ್ಬೇಕ. ಇಲ್ಲ ಅಂದ್ರೆ ಹಿಂಗ ಹೋದ್ರ ನಾಳೆ ದಿನಮಾನದೊಳಗೆ ಏನಾದ್ರೂ ಅನಾಹುತಗಳು ಆಗಿ ಹೋದ್ರ ಅದಕ್ಕೆಲ್ಲ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನಿಮ್ಮನ್ನ ನಾವು ಮುಂದೂಡ್ತೀವಿ. ನಮ್ಮ ಮಂದಿಗೆ ಇವತ್ತು ಎಲ್ಲ ಮುಗಿದು ಹೋಗೈತಿ. ಈಗ ಇವತ್ತು ಕೆಟ್ಟ ಬಿಸಿಲಾಗ ಕೂತೈತಿ ಜನ, ರಾತ್ರಿ ಅನ್ನ ನೀರಿಲ್ಲ ಅಷ್ಟು ಕಷ್ಟಪಟ್ಟು ಕೂತೈತಿ. ಎಲ್ಲೆಲ್ಲವ್ರ ತಂದು ಅನ್ನ ಹಾಕಿರ್ತಾರೆ. ಈ ಅನ್ನ ನಾಳೆ ಹವೇದೊಳಗೆ ಹೋಗತ್ತೆ. ಎಲ್ಲೆಲ್ಲಿ ಎಲ್ಲ ಫ್ಯಾಕ್ಟ್ರಿಗಳು ಎಲ್ಲೆಲ್ಲಿ ಹೋಗತ್ತೆ, ಏನಾದ್ರು ದನಿಗೆ ಆದಂದ್ರ ಅದಕ್ಕೆಲ್ಲ ಜಿಲ್ಲಾಡಳಿತ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇವರೇ ನೀವು ಸಂಬಂಧ, ನಮ್ಮದು ಏನು ಸಂಬಂಧ ಇಲ್ಲ ಅಂತ ಹೇಳಿ ನಾನು ಇನ್ಕಮ್ ಮಾತಾಡೋದಕ್ಕೆ, ನಾನು ಎರಡು ಮಾತುಗಳನ್ನ ಮಾತಾಡೋದಕ್ಕೆ ಅವ್ರಿಗೆ ಧನ್ಯವಾದಗಳು. ಜೈ ರೈತ ಸಂಘಕ್ಕೆ.